ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕರ್ನಾಟಕ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಸೈನಿಕನ ಒಡತಿ ದಿವ್ಯಾ. Divyamallu vlogsಗೆ ಸ್ವಾಗತ, ಸುಸ್ವಾಗತ. ಏನಪ್ಪ ಇವತ್ತಿನ ವಿಡಿಯೋ ಅಂತ ನಿಮ್ಗೆ ತಮ್ಮಲ್ಲಿ ನೋಡಿದ್ಮೇಲೆ ಗೊತ್ತಾಗಿರ್ತೈತಿ. ಸೊ ಆದರೂ ನಾವು ಯಾವ ಥರ ಮಾಡ್ಸೇವಿ ಏನು ಅಂತ ನಿಮಗೆಲ್ಲ ಗೊತ್ತಿರಲ್ಲ. ಸೊ ವಿಡಿಯೋ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಎಲ್ಲರಿಗೂ ಯೂಸ್ ಆಗೇ ಆಗ್ತೈತಿ ಲೈಫ್ ಒಳಗೆ ಅಂದ್ಕೊಂಡು ವಿಡಿಯೋನ ಮಾಡಿ ಶೇರ್ ಮಾಡತ್ತೀನಿ. ಎಲ್ಲರ ಲೈಫಲ್ಲಿ ಎಂಗೇಜ್ಮೆಂಟ್ ಅನ್ನೋದು ಒಂದು ಭಾಳ ಮೆಮೊರಬಲ್ ಡೇ ಇರ್ತೈತಿ. ಸೊ ಎಂಗೇಜ್ಮೆಂಟಿಗೆ ನಾವೆಲ್ಲ ಆ ಥರ ಮಾಡಬೇಕು, ಈ ಥರ ಮಾಡಬೇಕು, ಏನೇನೋ ಪ್ಲ್ಯಾನ್ಸ್ ಇರ್ತವೆ. ಮತ್ತು ಎಂಗೇಜ್ಮೆಂಟ್ಗೆ ಎಲ್ಲರೂ ಇವಾಗಂತೂ ಮುಂಚೆ ಏನಿರ್ತಾ ಜಸ್ಟ್ ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನು ಮಾಡ್ತಾರೆ, ಹಣ್ಣು ತೊಗೊಂಡೋಗಿ ಹಣ್ಣು ಹಾಕಿ ಬಂದುಬಿಡ್ತಾರೆ. ಬಟ್ ಇವಾಗೆಲ್ಲ ಏನು ಮಾಡತ್ತಾರ ಅಂದ್ರೆ ಇವಾಗಂದ್ರೂ ಒಂದು 5-6 ವರ್ಷ ಆಯಿತು. ಸೊ ರಿಂಗ್ ಎಕ್ಸ್ಚೇಂಜ್ ಅಂದರೂ ಕಂಪಲ್ಸರಿ ಮಾಡೇ ಮಾಡತ್ತಾರೆ. ಮುಂಚೆ ಎಲ್ಲ ಅವಾಗಿನ ಕಾಲ ಅಂದರೂ ರಿಂಗ್ ಎಕ್ಸ್ಚೇಂಜ್ ಎಲ್ಲ ಇರಲಿಲ್ಲ. ಬಟ್ ಇವಾಗಂತೂ ರಿಂಗ್ ಎಕ್ಸ್ಚೇಂಜ್ 100% ಮಾಡೇ ಮಾಡ್ತಾರೆ. ಸೊ ಅಂಥವ್ರಿಗೋಸ್ಕರ ಈ ವಿಡಿಯೋನ ಮಾಡಿ ಶೇರ್ ಮಾಡತ್ತನ. ಎಲ್ಲರೂ ಎಂಗೇಜ್ಮೆಂಟಾಗ ರಿಂಗ್ಗಳು ಮಾಡ್ತಾರಲ್ಲ, ಸೊ ನಾನು ಒಂಥರ ರಿಂಗ್ ಡಿಸೈನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡತ್ತನ. ಸೊ ಆ ರಿಂಗ್ ಡಿಸೈನ್ ಹೆಂಗಿತ್ತಂತ ನಂಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರ್ಯಾಕೆ ಹೋಗಬೇಡ್ರಿ. ಸೊ ನಾವು ನಮ್ಮ ಎಂಗೇಜ್ಮೆಂಟ್ ಅಂದ್ರೆ ನಮ್ಮ ಎಂಗೇಜ್ಮೆಂಟ್ ಆಗಿದೆ 2019 ಜನವರಿ 18. ಸೊ ಅವಾಗ ನಾವು ಅವಾಗ ಅಂದರೆ ಇವಾಗ ಸದ್ಯಕ್ಕಂದ್ರೂ 6 ಇಯರ್ ಬ್ಯಾಕ್, ಅದು 6 ವರ್ಷದ ಹಿಂದೆ ನಮ್ಮ ಎಂಗೇಜ್ಮೆಂಟಿಗೆ ನಾವು ಯಾವ ಥರ ರಿಂಗ್ ಮಾಡಿಸಿದ್ವಿ ಅಂದರೆ EngagementRing ಯಾವ ಥರ ಮಾಡಿಸಿದ್ವಿ ಅನ್ನೋದನ್ನ ನಾನು ಈ ವಿಡಿಯೋ ಒಳಗೆ ಹೇಳಕ್ಕೆ ಇಷ್ಟಪಡತ್ನು. ಅಂದ್ರೆ ನಾನು ಯಾವಾಗಲೂ ಡೈಲಿ ರಿಂಗ್ ಹಾಕ್ತೀನಲ್ಲ, ಸೊ ಎಲ್ಲರೂ ನಾನು ಕೇಳೇ ಕೇಳ್ತಾರೆ, ಇದು ಯಾವ ರಿಂಗ, ಇದ್ರ ಮ್ಯಾಲೆ ಏನು ಬರ್ದೈತಿ ಏನು ಅಂತ ಎಲ್ಲರೂ ಭಾಳ ಕಮೆಂಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದಾರು. ಮತ್ತು ನಂಗೆ ಇನ್ಸ್ಟಾಗ್ರಾಮಲ್ಲೇನು ಹೇಳತ್ತಿದ್ರ, ನಿಮ್ದು ರಿಂಗ್ ಏನು ರೀ ಅದು, ಯಾವ ಥರ ಐತಿ, ನಮ್ಮ ಡಿಸೈನ್ಸ್ ತೋರಿಸ್ರಿ ತೋರಿಸ್ರಿ ಅಂತ ಎಲ್ಲರೂ ನನ್ನ ಲೈವಲ್ಲಿ ಆಯ್ತು, ನನ್ನ ವೀಡಿಯೋಸ್ಗಳಲ್ಲಾಯ್ತು ಎಲ್ಲರೂ ಹೇಳತ್ತಾರ. ಸೊ ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡಿ ಶೇರ್ ಮಾಡತ್ತೀನಿ ಮತ್ತು ಎಲ್ಲರಿಗೂ ಯೂಸ್ ಆಗ್ತೈತೆ ಅಂದ್ಕೊಂಡು ನಾನು ವಿಡಿಯೋನ ಮಾಡಿದ್ದನು. ಸೊ ಏನಪ್ಪ ನಮ್ಮ ರಿಂಗ್ ಅಂಥೇಳಿ ಇಷ್ಟ ತೋರ್ಸತ್ತೀನಿ, ಮುಂದೆ ಕಂಟಿನ್ಯೂ ಮುಂದೆ ತೋರಿಸ್ತೀನಿ ಯಾವ ಥರ ಎಂಗೇಜ್ಮೆಂಟ್ ರಿಂಗ್ಸ್ನ ಮಾಡಿದ್ದು ನಾವು ಅಂತೇಳಿ. ಸೊ ಆ ಥರ ಡಿಸೈನ್ಸ್ನ ನಿಮಗೂ ಇಷ್ಟ ಆಗ್ತದೆ ಅಂತ ಶೇರ್ ಮಾಡೋಣ ಬರ್ರಿ. ಇವಾಗ ನಮ್ಮ ಎಂಗೇಜ್ಮೆಂಟ್ ರಿಂಗ ಯಾವ ಥರ ಐತಂತ ನೋಡೋಣ. ನಮ್ಮ EngagementRing box ಇವೆರಡು, ಒಂದು ನಮ್ಮ ಹಸ್ಬೆಂಡ್ ಅವ್ರದ್ದು, ಇನ್ನೊಂದು ನಂದು ಐತಿ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ನಮ್ಮ ಎಂಗೇಜ್ಮೆಂಟ್ ರಿಂಗ ಯಾವ ಥರ ಅಂತ ಅದಾವ ಅಂಥೇಳಿ. ಸೊ ನಿಮಗೂ ಎಲ್ಲ ನೋಡೋ ಕ್ಯೂರಿಯಾಸಿಟಿ ಇರಬೇಕಲ್ಲ, ಬರ್ರಿ ಹಂಗಾದ್ರೆ ಓಪನ್ ಮಾಡ್ತೀನಿ. ಇವಾಗ ಎಲ್ಲರಿಗೂ ಅವ್ರಿಗೆ ಭಾಳ ಯೂಸ ಆಗ್ತೈತೆ ಅಂದ್ಕೊಂಡು ನಾ ಮಾಡಿದೆ ನಾನು ಈ ವಿಡಿಯೋನ. ಇವಾಗ ಎಂಗೇಜ್ಮೆಂಟ್ ರಿಂಗ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಮ ಮುಂದೆ. ಫಸ್ಟ್ ನಮ್ಮ ಮನೆಯವ್ರದ್ದು ರಿಂಗ್ನ ಓಪನ್ ಮಾಡೋಣ್ರಿ, ಮತ್ತು ಅದ್ರ ಜೊತೆಗೆ ನಂದು ರಿಂಗ್ ಓಪನ್ ಮಾಡಿ ನೋಡ್ರಿಪ್ಪ. ಇವ ನಮ್ಮ ಮನೆಯವ್ರದ್ದು ರಿಂಗು ಮತ್ತು ನನ್ನ ರಿಂಗು. ವಿ ಅನ್ನೋ ಅಕ್ಷರ ನನ್ನ ಹೆಸರು. ನನ್ನ ಹೆಸರು ರೀ ನಿಮಗೆಲ್ಲ ದಿವ್ಯಾ ಅಂತ ಐತಿ, ನೀವೆಲ್ಲರೂ ಆಲ್ಮೋಸ್ಟ್ ದಿವ್ಯಾ ಅಂತ ಅನ್ಕೊಂಡಾರಿ. ನನ್ನ ಹೆಸರು ಬಂದ್ಬಿಟ್ಟು ವಿದ್ಯಾ ಐತ್ರಿ. ಸೊ ಅದಕ್ಕಾಗಿ ನಮ್ಮ ಮನೆಯವ್ರು ನಾವೇನು ಮಾಡಿದ್ವಿ, ವಿ ಅನ್ನೋ ಅಕ್ಷರದಿಂದ ರಿಂಗ್ನ ಮಾಡಿಸಿದ್ರು ನಮ್ಮ ತವ್ರ ಮನೆಯವರು. ಮತ್ತು ಅದೇ ರೀತಿ ನಮ್ಮ ಗಂಡನ ಮನೆಯವ್ರು ಏನು ಮಾಡಿದಾರೆ, ನಮ್ಮ ಹಸ್ಬೆಂಡ್ ಅವ್ರ ಹೆಸರು ಎಮ್ ಇಂದ ಬರುತ್ತೆ, ಅದಕ್ಕಾಗಿ ಅವ್ರು ಏನು ಮಾಡ್ಯಾರ, ಎಮ್ ಇಂದ ರಿಂಗ್ನ ನನಗೋಸ್ಕರ ಮಾಡ್ಸ್ಯಾರ.
ಎಮ್ ಅನ್ನೋ ಅಕ್ಷರ ರಿಂಗ ನಂದು ಐತ್ರಿ, ಮತ್ತು ವಿ ಅನ್ನೋ ಅಕ್ಷರದ ನಮ್ಮ ಹಸ್ಬೆಂಡ್ ಅವ್ರದ್ದು ರಿಂಗ್ ಐತಿ. ನೀವು ಎಲ್ಲ ಲೈಫ್ ಒಳಗೆ ಎಂಗೇಜ್ಮೆಂಟ್ ಮಾಡ್ಕೋತಾರಲ್ಲ, ಎಲ್ಲರ ಲೈಫ್ ಒಳಗೂ ನೀವು ಹೆಸರಿನಿಂದ ಮಾಡಿದರೆ ಇದು ಲೈಫ್ ಲಾಂಗ್ ಅಂದ ನೆನಪುಳಿಯುವಂಥದ್ದು ಒಂದು ರಿಂಗ್ಸ್ ಇವ. ನಾವು ಬೇರೆ ಡಿಸೈನ್ಸ್ ರಿಂಗ್ಸ್ ಎಲ್ಲ ನಾವು ಆಲ್ಮೋಸ್ಟ್ ತೊಗೊಂಡ ತೊಗೋತೇವ್ರಿ. ಆದ್ರೆ ಈ ಥರ ರಿಂಗ್ಸ್ನ ನಾವು ಎಂಗೇಜ್ಮೆಂಟ್ ಒಳಗೆ ಈ ಥರ ಡಿಸೈನ್ಸ್ ಮಾಡಿದ್ರೆ ಅಗದಿ ಬೆಸ್ಟ್ ಅಂತ ನಾನು ಹೇಳ್ಬೋದು. ನೀವು ಇದೇ ಥರ ನಾವು ಅಷ್ಟು ಸಿಂಪಲ್ ಐತಿ ನಮ್ಮದು ಡಿಸೈನ್ಸ್ ಏನು ಅಷ್ಟೊಂದು ಗ್ರ್ಯಾಂಡ್ ಇಲ್ಲ. ನೀವು ಡಿಸೈನ್ಸ್ ಕೊಟ್ಟನು ನೀವು ನೇಮ್ ಹಾಕಿಸಿ ಮಾಡಿಸ್ಬೋದು, ಅದು ನಿಮ್ಮ ಚಾಯ್ಸ್ ರೀ. ನಿಮ್ಗೆ ಯಾವ ಥರ ಡಿಸೈನ್ಸ್ ಬೇಕು ಅದರಲ್ಲಿನೂ ನೀವು ನೇಮ್ಸ್ ಹಾಕಿ ನೀವು ಮಾಡಿಸ್ಕೋಬೋದು. ಸೊ ಇದೊಂದು ನಂಗೆ ಎಲ್ಲರೂ ಕೇಳೋದಿದ್ರೆ ಅದಕ್ಕೋಸ್ಕರ ಎಲ್ಲರದು ಯಾಕೆ ಹರ್ಟ್ ಮಾಡ್ಬೇಕು ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿದ್ದೇನೆ ರೀ. ಇವಾಗ ಮತ್ತೊಂದು ಸಾರಿ ನಮ್ಮ ಮನೆಯವ್ರು ನನ್ನ ರಿಂಗ್ ಹಾಕತ್ತೀನಿ. ಇದ ನೋಡ್ರಿಪ್ಪ, ಅವ್ರಿಗೆ ನಾವು ಹಾಕಿರೋ ರಿಂಗ್ ಅವರು ನಂಗೆ ಹಾಕತ್ತಾರೆ. ಇವಾಗ ಇನ್ನೊಂದು ಸಾರಿ ಎಂಗೇಜ್ಮೆಂಟ್ ರಿಂಗ್ನ ನಾವಿಬ್ಬರು ಹಾಕೊಳತ್ತೀವಿ. ಎಮ್ ಅನ್ನೋ ಅಕ್ಷರ ನಂದು, ವಿ ಅನ್ನೋ ಅಕ್ಷರ ಅವ್ರದ್ದು. ಟೋಟಲಿ ನಮ್ದು ರಿಂಗ್ದ ಈ ಥರ ಅದಾವೆ EngagementRings ನೋಡ್ರಿಪ್ಪ, M V. So engagement ರಿಂಗ್ದ ವಿಡಿಯೋನ ನೋಡ್ಕೊಂಬಂದ್ರಿ ಅಂತ ಅನ್ಕೋತೇನೆ. ಸೊ ಎಂಗೇಜ್ಮೆಂಟ್ ರಿಂಗ್ ವಿಡಿಯೋ ಹೆಂಗಿತ್ತು ಏನಂತ ನಂಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿ ಶೇರ್ ಮಾಡತ್ತೇನೆ. ಸೊ ನಿಮಗೂ ಎಲ್ಲ ಯೂಸ್ ಆಗ್ಬೋದು, ಈ ಥರ ಎಂಗೇಜ್ಮೆಂಟ್ ಒಳಗೆ ನೀವು ರಿಂಗ್ಸ್ನ ಮಾಡ್ಕೋಬೋದು ಅನ್ಕೊಂಡು ನಾನು ಶೇರ್ ಮಾಡೀನಿ. ವಿಡಿಯೋ ಇಷ್ಟವಾದರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೇಟ್ ಮಾಡ್ತಾಯಿರಿ. Take care, bye bye all.